ಇದು ಅಚನೂರು ಬಾಗಲಕೋಟೆ ತಾಲೂಕಿನಲ್ಲಿ ಬರ್ತದ್ರಿ. ಅಲ್ಲಿ ಮುಂದೆ ರಂಗ ಹಾಕಿದಾರೆ. ಪಾಶ್ಚಾತ್ಯ ಕಾಲದೊಳಗೆ ಅದನ್ನ ರಂಗ ತಪಸ್ ಮಾಡಿ ರಂಗ ಹಾಕಿದ್ದದ. ಮೇಲ್ಗಡೆ ದೇವರು ಅಲ್ಲಿ ಎಬ್ಬಿಸಿ ಕಳಿಸ್ತಾರ, ಪ್ರಾಣದೇವರು ಬಿಡಿಸೋರು. ಇವರು ವ್ಯಾಸರಾಯ ಪ್ರತಿಷ್ಠಾಪನೆ ಮಾಡಿದಂಥ ಪ್ರಾಣದೇವರು. ಇಲ್ಲಿ ಯಂತ್ರ ಇದೆ, ಯಂತ್ರದ ಪ್ರಾಣದೇವರು ಕೂಡ ಹೌದು. ಹೀಗಾಗಿ ಅಮಾವಾಸ್ಯೆಗೊಮ್ಮೆ ಭಕ್ತ ಜನ ಭಾಳ ಬರ್ತಾರೆ. ಹೀಗಾಗಿ ಅವರು ಬೇಡದ ಇಷ್ಟಾರ್ಥಗಳನ್ನೆಲ್ಲ ಪೂರೈಸಿಕೊಡ್ತಾರೆ ಪ್ರಾಣದೇವರು. ಹೀಗಾಗಿ ಇಲ್ಲಿ ವಿಶೇಷ ಒಂದು ಶಕ್ತಿ ಇದೆ. ಗಾತ್ರಾಯ ಕಾಮಿತಾರ್ಥ ಪ್ರದಾಯನೇ ಶ್ರೀಮದ್ ವೆಂಕಟಗಿರಿನಾಥಾಯ ಶ್ರೀನಿವಾಸಾಯ ತೇ ನಮಃ. ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ.
ನಮ್ಮ ಹೆಸರು BH. Kulkarni, B Indurao Hanumantharao Kulkarni ಅಂತ.
श्री हनुमान का केवल स्मरण करने पर हमारी बुद्धि को बल, हमारे धैर्य को यश मिलता है। महाबली का स्मरण हमें निर्भय व रोगों से मुक्त करता है।
ನಾನು ಇಲ್ಲಿ ಮೊದಲೇ ಈ ಕನ್ನಡ ಶಾಲೆಯಲ್ಲಿ ಶಿಕ್ಷಕನಾಗಿ ಕೆಲಸ ಮಾಡಿದ್ದೆ. ಆಗ ನಮ್ಮಲ್ಲಿ ಹನುಮಂತ ದೇವ್ರದ್ದು ಸ್ವಲ್ಪ ಪ್ರಸಿದ್ಧಿಗೆ ಇತ್ತು. ಏನು ಜನ ಬರ್ತಾರ ಹೋಗ್ತಾರ ಅಂತ ನಾವು ಅಷ್ಟ ಮಾಡಿದ್ದೆವು. ಆದ್ರೆ ನಮ್ಮ ದೇವಸ್ಥಾನ ಇವತ್ತಿಂದಲ್ಲ, ಸರ್ವಸಾಧಾರಣ ಒಂದು 80 ವರ್ಷದ ಹಿಂದಿನ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಸಕಲ ಭಕ್ತಾದಿಗಳು ಏನೋ ಅವರವರ ಅನಾನುಕೂಲತೆ ಪ್ರಕಾರ ಬೇಡ್ಕೊಂಡಿರ್ತಾರ. ಬೇಡ್ಕೊಂಡಂಥ ಕಾರ್ಯಗಳು ಇಲ್ಲಿ ಬಂದು ಹನುಮಪ್ಪಗೆ ನಡೆದುಕೊಂಡು ಹೋಗೋದ್ರಿಂದ ಕಾರ್ಯ ಸಿದ್ಧಿ ಆಗ್ತದೆ. ದೇವರು ನಾವು ಒಬ್ಬ ಒಬ್ಬ ಹನುಮಂತ ದೇವರಿಗೆ ಅಂದ್ರೆ ಈ ತುಳಸಿಗೇರಿ ಅದ, ಯಲಗೂರದ, ಕೋರ್ವಾರದ, ಇಂಥಲ್ಲಿ ನಾವು ಎಲ್ಲ ದೇವರಿಗೂ ಅಂತ ಅನ್ನಬಾರ್ದು. ಒಬ್ಬ ದೇವರಲ್ಲಿ ಬಂದು ನಾವು ವಿಶ್ವಾಸದಿಂದ ನಡೆದುಕೊಂಡು ಹೋದಾಗ ದೇವರು ಅನುಗ್ರಹ ಮಾಡ್ತಾನ ಅಂತೇಳಿ ಇಲ್ಲಿ ಎಷ್ಟೋ ಜನ ಬಂದು ತಮ್ಮ ತಮ್ಮ ಬೇಡಿಕೆಗಳನ್ನು ಮಾಡಿಕೊಂಡು ದೇವರಿಗೆ ಕಾಣಿಕೆಯನ್ನು ಸಲ್ಲಿಸಿ ಹೋಗ್ತಾರೆ. ಇದು ನಂದೊಂದು ಅನುಭವ. ಅಂದರೆ ನನಗೆ ಹಿಂದೆ 2 ವರ್ಷದ ಹಿಂದೆ ಏನೋ ಒಂದು ಅದಾರಿ ಆಗಿತ್ತು. ಡಾಕ್ಟರು ಡಿಸಿಷನ್ ಕೊಟ್ಟಿದ್ದರು, ಇಲ್ಲ ಮನೆಗೆ ಕರ್ಕೊಂಡು ಹೋಗ್ರಿ, ಅವ್ರದ್ದು ಆಗ್ಯದ, ಅವ್ರದ್ದು ನಿಮ್ಮ ರಿಲೇಷನ್ಸ್ ಕರ್ಕೊಂಡು ಬಂದು ನಿಮ್ಮ ಕಾರ್ಯ ಮುಗಿಸ್ರಿ ಅಂತ ಹೇಳಿದರು. ನಾನು ಅವತ್ತಿನ ದಿವಸ ವಾಯುದೇವರಿಗೆ ಏನೋ ನಾ ಮೊದಲಿನಿಂದ ಸೇವಾ ಮಾಡ್ಕೋತಾನೆ ಬಂದಿದ್ದೆ. ಆದರೂ ಏನೋ ದೇವರ ಅನುಗ್ರಹದಿಂದ ಏನಪ್ಪ ಇನ್ನೊಂದೆರಡು ವರ್ಷ ಸೇವೆ ಮಾಡ್ತೀನಿ, ಇಟ್ಟರೆ ಇದ್ದಿದ್ದಿಲ್ಲ ಅಂದರೆ ಕಳಿಸಿ ಕಳಿಸಪ್ಪ ಅಂತ ಇಷ್ಟ ಏನೋ ಮನಸ್ಸಿನಾಗ ಒಂದು ಅಂದ್ಕೊಂಡೆವು. ಆದ್ರೆ ದಿನದಿಂದ ದಿನಕ್ಕೆ ನಮ್ಮ ಪ್ರಕೃತಿ ಬದಲಾಯಿಸುತ್ತಾ ಬದಲಾಯಿಸುತ್ತಾ ಹೋಗಿ ನಾನು ಇವತ್ತಿನ ದಿವಸ ಇಲ್ಲಿ ಹನುಮಂತ ದೇವರ ಗುಡಿಯೊಳಗೆ ಕೂತು ನನಗೆ ಹೇಳ್ಬೇಕಂದ್ರೆ ಭಾಳ ಅಭಿಮಾನ ಅನ್ನಿಸ್ತದೆ. ಯಾಕಂದ್ರೆ ದೇವರು ಏನಪ್ಪ ಇಲ್ಲ ಅಂತ ಕೆಲವು ಜನರು ಅಭಿಪ್ರಾಯ ಪಡ್ತಾರೆ. ಆದ್ರೆ ನನ್ನ ದೃಷ್ಟಿಯಲ್ಲಿ ದೇವರು ನಾವು ಒಳ್ಳೆ ಮನಸ್ಸಿನಿಂದ ನಡ್ಕೊಂಡು ಹೋದಾಗ ದೇವರು ಇದ್ದಾನ ಅಂಥೇಳಿ ನಾನು ಹೇಳ್ತೀನಿ. ಅದಕ್ಕೆ ಎಲ್ಲ ಭಕ್ತಾದಿಗಳು ಮನಸ್ಸಿನಿಂದ, ಒಮ್ಮನಸ್ಸಿನಿಂದ ಒತ್ತಟ್ಟಿಗೆ ನೋಡಪ್ಪ, ನಿನ್ನ ಮೇಲೆ ಭಾರ ಹಾಕಿವು, ನೀನೇನು ಮಾಡ್ತೀನಿ ನೋಡು, ನಮಗೇನದಲ್ಲ ಮುಳುಗಿಸ್ಬೇಡ, ಆದಷ್ಟು ನಮ್ಮನ್ನು ತೇಲ್ಸು, ಅಂದ್ರೆ ನಮ್ಮ ಕಾರ್ಯಗಳು ಸಿದ್ಧಿ ಮಾಡೋ ಅಂತಂದು ದೇವರಿಗೆ ಬೇಡ್ಕೊಂಡು ಹೋಗ್ತಾರೆ. ಎಷ್ಟೋ ಜನ ಭಕ್ತಾದಿಗಳನ್ನ ನಾನು, ನೀವು ಎಷ್ಟು ಅಮಾವಾಸ್ಯೆಯಿಂದ ಬರ್ತೀರಿ, ಎಲ್ಲಿಂದ ಬರ್ತೀರಿ, ಯಾಕೆ ಬರ್ತೀರಿ, ನಿಮ್ಗೆ ಏನಾಗ್ಯದ ಅಂತ ನಾನೆಲ್ಲ ವಿಚಾರ ಮಾಡಿದಾಗ ಕೆಲವು ಜನ ಭಕ್ತಾದಿಗಳು, ಇಲ್ರಿ ನಮ್ಗೆ ಹಿಂತಿಂತ ತೊಂದರೆ ಇತ್ತು, ದೇಹದ ತೊಂದರೆ ಇತ್ತು, ಮಕ್ಕಳ ತೊಂದರೆ ಇತ್ತು, ಲಗ್ನದ್ದಿತ್ತು, ನೌಕರಿದಿತ್ತು, ಅನಂತ ಕಾರ್ಯಗಳನ್ನು ಹೇಳ್ತಾರೆ. ಆದ್ರೂ ಕೂಡ ಅವರಿಗೆ ನಿಮಗೆ ಈಗ ನಾಲ್ಕೈದು ಅಮಾವಾಸ್ಯೆ ಬಂದದ್ದಕ್ಕೆ ನಿಮ್ಗೆ ಹೆಂಗೆ ಅನ್ಸೋದು ಅಂತ ನಾವು ವಿಚಾರ ಮಾಡಿದಾಗ, ಇಲ್ಲ, ನಮ್ಮ ಬಂದದಕ್ಕಿಂತ ಮೊದಲಿನಕ್ಕಿಂತಲೂ ಈಗ ಸರ್ವಸಾಧಾರಣ ರೂಪಾಯಿದೊಳಗೆ ಅಂದ್ರೆ ಅರ್ಧ ಭಾಗ ನಮಗೆ ಕಡಿಮೆ ಆಗ್ಯದ. ಅದಕ್ಕೆ ನಮಗೆ ದೇವರು ಹನುಮಪ್ಪ ನಮಗೆ ಅನುಗ್ರಹ ಮಾಡ್ಯಾನ ಅಂಥೇಳಿ ನಮಗೂ ಅಲ್ಪ ಕಾಣಿಕೆಯನ್ನು ಸಲ್ಲಿಸ್ತೀನಿ ಅಂತೇಳಿ ತಮ್ಮ ಕೈಲಾದ ಮಟ್ಟಿಗೆ ಬಂದು ಸಲ್ಲಿಸಿ, ಇನ್ನೊಬ್ಬರಿಗೂ ಕೂಡ ನೀವು ಒಳ್ಳೆ ಮನಸ್ಸಿನಿಂದ ನಡ್ಕೊಂಡು ಹೋಗ್ರಿ, ದೇವರ ಅನುಗ್ರಹ ಮಾಡ್ತಾರಂತೇಳಿ ಹೇಳ್ತಾರೆ. ಇಲ್ಲಿ ಅಕಲ್ಪಿತ ಅಮಾವಾಸ್ಯೆಗೆ ಅಂತ ಹಂಗೇನಲ್ಲ, ಆದ್ರೆ ಜನರಲ್ಲಿ ಗಾಳಿ ಶಾಲ್ಕ ಇತ್ತು ಅಂದರೆ, ಅಂದ್ರೆ ಭೂತ ಪಿಶಾಚಿಗಳು ಏನಾದರೂ ಬಡ್ಕೊಂಡಿದ್ರು ಅಂದರೆ ಅವರಿಗೆ ಅಮಾವಾಸ್ಯೆಗೆ ಹುಣ್ಣಿಮೆಗೆ ತೊಂದರೆ ಕೊಡ್ತದೆ. ಇದರಿಂದ ಬಹಳ ತೊಂದರೆ ಆಗ್ತದೆ. ಅದಕ್ಕೆ ಇಲ್ಲಿ ಅಮಾವಾಸ್ಯೆ ಬಂದರು ಅಂದರೆ ಏನೋ ಮೇಲೆ ನರಸಿಂಹದೇವ್ರ ಗುಡಿ ಅದ, ಆ ನರಸಿಂಹದೇವ್ರ ಹಿಂದಿನ ಕಾಲದ ಮಂಡಲ ಅದ, ಆ ಮಂಡಲ ಹೋಗಿ ಕೂತ್ ಬಿಟ್ರೆ ಆಟೋಮೆಟಿಕಲಿ ತನ್ನಷ್ಟಕ್ಕೆ ತಾನೇ ಬಂದು ನಾನು ಹಿಂಗೆ ಬಂದೀನಿ, ಈ ಕಾರಣದಿಂದ ಬಂದೀನಿ, ನನಗೆ ಈ ರೀತಿ ಮಾಡು ಅಂಥೇಳಿ ಪಿಶಾಚಿ ಮೈಯೊಳಗೆ ಬಂದು ಬೇಡ್ಕೊಳ್ತದೆ. ದೇವರು ಅದಕ್ಕೆ ಪನಿಷ್ಮೆಂಟ್ ಕೊಡ್ತಾನ, ಹೋಗು ಇಷ್ಟ ಅಮಾವಾಸ್ಯೆ ನೀನು ಬಾ, ಬಂದು ನೀನು ನಡ್ಕೊಂಡು ಹೋಗು ಅಂಥೇಳಿ. ಅವಕ್ಕೆ ಪನಿಷ್ಮೆಂಟ್ ಏನು ಅಂದರೆ ಒಂದು ದೊಡ್ಡದೊಂದು ಕಲ್ಲು ಹೊತ್ಕೊಂಡು ಹೋಗಿ ನೀನು ಪ್ರದಕ್ಷಿಣೆ ಹಾಕು, ಬಲದಿಂದ ಎಡಕ್ಕೆ ಹಾಕು ಕಾಲಕ್ಕೆ ನೀ ಎಡದಿಂದ ಬಲಕ್ಕೆ ಹಾಕು ಅಂಥೇಳಿ ಹೇಳಿ ಕೊಡ್ತಾನ. ಇಲ್ಲಿ ಬಂದು ಪ್ರದಕ್ಷಿಣೆ ಹಾಕ್ತಾರ, ಕಲ್ಲೊಗಿತಾರ, ಆರಾಮಾಗ್ತದೆ. ಒಂದು ನಾಲ್ಕಾರು ಅಮಾವಾಸ್ಯೆ ಬರೋದ್ರಾಗ ಅವರಲ್ಲಿದ್ದಂಥ ಮೈಯೊಳಗಿದ್ದಂಥ ಪಿಶಾಚಿ ಆರಾಮಾಗಿ ಹೋಗ್ತದೆ. ಅದಕ್ಕೆ ಎಲ್ಲ ಭಕ್ತಾದಿಗಳು ಒಂದು ದೇವರಿಗೆ ತಮ್ಮ ಸ್ವಚ್ಛವಾದಂತಹ ಮನಸ್ಸಿನಿಂದ ಬೇಡಿಕೊಂಡು ತಮ್ಮ ತಮ್ಮ ಬೇಡಿಕೆಗಳನ್ನು ಅನುಗ್ರಹಿಸಿಕೊಂಡು ಹೋಗಬೇಕು ಅಂಥೇಳಿ ನಾನು ಬಯಸ್ತೇನೆ.
ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟಗಿರಿನಾಥಾಯ ಶ್ರೀನಿವಾಸಾಯ ತೇ ನಮಃ. ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಇದು ಅಚನೂರು ಬಾಗಲಕೋಟೆ ತಾಲೂಕಿನಲ್ಲಿ ಬರ್ತದ್ರಿ. ಮೇಲ್ಗಡೆ ಲಕ್ಷ್ಮೀ ನರಸಿಂಹೇಶ್ವರ ದೇವಸ್ಥಾನ ಇದೆ. ಅಲ್ಲಿ ಮುಂದೆ ರಂಗ ಹಾಕಿದ್ದಾರೆ. ಪಾಶ್ಚಾತ್ಯ ಕಾಲದೊಳಗೆ ಅದನ್ನು ರಂಗ ತಪಸ್ಸು ಮಾಡಿ ರಂಗ ಹಾಕಿದ್ದದ. ಅಲ್ಲಿ ಯಾರಾದರೂ ಹೋಗಿ ಕೂಡೋದ್ರಿಂದ ಭೂತ ಪ್ರೇತಗಳು ತಪ್ಪಿಸ್ಕೊಂಡಿರ್ತಾವೆ. ಅಲ್ಲಿ ಹೋಗಿ ಕೂಡೋದ್ರಿಂದ ಮೈಯೊಳಗೆ ಪ್ರಕಟ ಆಗ್ತಾವೆ. ಆಮೇಲೆ ಯಾರಾದರೂ ಇರ್ಲಾರ್ದವ್ರು ಹೋಗಿ ಕೂಡೋದ್ರಿಂದ ಏನಾಗ್ತದೆ, ಯಾರಿಗೂ ಮುಂದೆ ಸಮೀಪ ಬರಂಗಿಲ್ಲ, ಏನೂ ಬಾಧೆ ಬರೋದಿಲ್ಲ. ಮೇಲ್ಗಡೆ ದೇವರು ಅಲ್ಲಿ ಎಬ್ಬಿಸಿ ಕಳಿಸ್ತಾರ, ಪ್ರಾಣದೇವರು ಬಿಡಿಸೋರು. ಇವರು ವ್ಯಾಸರಾಯ ಪ್ರತಿಷ್ಠಾಪನೆ ಮಾಡಿದಂಥ ಪ್ರಾಣದೇವರು. ಕೈಯಲ್ಲಿ ರಾಮಮುದ್ರಿಕೆ ಅದ, ರಾಮ ಪತಾಕೆ ಅದ. ಆಮೇಲೆ ಹಂಪಿ ಒಳಗೆ ಹೆಂಗೆ ಅದಲ್ಲ ಯಂತ್ರೋದ್ಧಾರ ಪ್ರಾಣದೇವರು, ಹಾಗೆ ಯಂತ್ರ ಇದೆ ಕೆಳಗಡೆ, ಇಲ್ಲಿ ಯಂತ್ರ ಇದೆ. ಯಂತ್ರೋದ್ಧಾರ ಪ್ರಾಣದೇವರು ಕೂಡ ಹೌದು. ಹೀಗಾಗಿ ಅಮಾವಾಸ್ಯೆಗೊಮ್ಮೆ ಭಕ್ತ ಜನ ಭಾಳ ಬರ್ತಾರೆ. ಒಂದು 8-10 ಸಾವಿರ ಜನ ಭಕ್ತಾದಿಗಳು ಬರ್ತಾರೆ ಅಮಾವಾಸ್ಯೆಗೊಮ್ಮೆ. ಹೀಗಾಗಿ ಅವರು ಬೇಡದ ಇಷ್ಟಾರ್ಥಗಳನ್ನೆಲ್ಲ ಪೂರೈಸಿಕೊಡ್ತಾರೆ ಪ್ರಾಣದೇವರು. ಹೀಗಾಗಿ ಇಲ್ಲಿ ವಿಶೇಷ ಒಂದು ಶಕ್ತಿ ಇದೆ ದೇವರಲ್ಲಿ. ಆ ಒಂದು ಇದರಿಂದ ಎಲ್ಲರೂ ಆರೋಗ್ಯ, ಐಶ್ವರ್ಯ ಇದರಿಂದ ಸಂಪೂರ್ಣವಾಗಿ ಆಶೀರ್ವಾದವನ್ನು ಪಡ್ಕೊಂಡು ಹೋಗ್ತಾರೆ.
ಇಷ್ಟಾರ್ಥಗಳನ್ನು ನೀಡಿ ಸದಾಕಾಲ ರಕ್ಷಿಸಲಿ ಅಂತ ಈ ಮೂಲಕ ನಾವು ಅಚನೂರೇಶನಲ್ಲಿ